you want to ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಜಯಂತಿ ಕಾರ್ಯಕ್ರಮ ಶನಿವಾರ ಸಂಜೆ ಸಂಭ್ರಮ ಸಡಗರದಿಂದ ಜರುಗಿತು ಇಡೀ ಊರನ್ನ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರದಿಂದ ಅಲಂಕರಿಸಲಾಗಿತ್ತು ತೆರೆದ ವಾಹನದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರವನ್ನ ಇಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಗ್ರಾಮದ ಜನ ಸಂಭ್ರಮ ಸಡಗರದಲ್ಲಿ ನಿಂದ್ರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರ್ಥ ಚಿಕ್ಕರಂಗ ನಾಯಕ ಗ್ರಾಮದ ತಾಯಿ ದೇವಸ್ಥಾನದ ಮುಂಭಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಈಡುಗಾಯಿ ಹೊಡೆದು ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದ್ರು i ತಮಟೆ ಶಬ್ದ ಹಾಗೂ ಡಿಜೆ ಸೌಂಡಿನೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಮೆರವಣಿಗೆಯನ್ನ ಗ್ರಾಮದ ಜನ ಕುತೂಹಲದಿಂದ ನೋಡಿದ್ರು ಇನ್ನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಕೆಲ ಯುವಕರು ಮತ್ತು ಮಕ್ಕಳು ಗರ್ಜರಿ ನೃತ್ಯ ಮಾಡಿ ಗಮನ ಸೆಳೆದ್ರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಚಿಕ್ಕರಂಗ ನಾಯ್ಕ ಕೂಡ ಮೆರವಣಿಗೆ ಮಧ್ಯೆ ತಮಟೆ ಮತ್ತು ಡಿಜೆ ಸದ್ದಿಗೆ ಯುವಕರೊಂದಿಗೆ ಕುಣಿದು ಪಡಿಸಿ ಸಂಭ್ರಮ ಸಡಗರದಲ್ಲಿ ಮಿಂದೆದ್ರು ನಂತರ ಗರಡಿ ಮನೆ ಮುಂಭಾಗ ವೇದಿಕೆ ಕಾರ್ಯಕ್ರಮ ಹಾಗೂ ಮನರಂಜನಾ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿತ್ತು ತೆರೆದ ವೇದಿಕೆಯಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮವನ್ನ ರಾಜ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿ ಚಿಕ್ಕರಂಗ ನಾಯ್ಕ ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬರಾಳಿ ಸುಬ್ಬಣ್ಣ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಂಪಣ್ಣ ಸೇರಿದಂತೆ ಇನ್ನಿತರೆ ಗಣ್ಯರುಗಳು ಶ್ರೀ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು ಮಾತನಾಡಿ ನಾನು ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಲು ಈ ಗ್ರಾಮದ ಜನ ಆಶೀರ್ವಾದ ಮಾಡಿದ್ದಾರೆ ಗ್ರಾಮದ ಬಿಲಮ್ಮ ತಾಯಿಯ ಆಶೀರ್ವಾದದಿಂದ ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ವಾಲ್ಮೀಕಿ ಜಯಂತಿ ಇನ್ನಷ್ಟು ಅದೂರಿಯಾಗಿ ಜರುಗಲಿ ಜನಾಂಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರನ್ನ ಜ್ಞಾನವಂತರನ್ನಾಗಿ ಮಾಡುವಂತೆ ಮನವಿಯನ್ನ ಮಾಡಿದ್ರು ಸಿಂಧುವಳ ನಾನು ಯಾವುದೇ ಕಾರಣಕ್ಕೂ ಮರೆಯಾಗಿಲ್ಲ ನನಗೆ ಎರಡು ಬಾರಿ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗ್ರಾಮ ನಾನು ಯಾವಾಗಲೂ ಸಿಂಧುವಳಿ ಎಡತಲೆ ಈ ಭಾಗದ ಅಡಿಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತೀನಿ ಯಾಕಂದರೆ ಕಷ್ಟದ ಸ್ಥಿತಿ ನನಗೆ ಇವರೆಲ್ಲ ಇವತ್ತು ನಾನು ಇಲ್ಲಿ ನಿಂತು ಮಾತಾಡಬೇಕಾದ್ರೆ ರಾಜಕೀಯವಾಗಿ ಎಷ್ಟು ಬೆಳೀಬೇಕಾದ್ರೂ ಇವೆಲ್ಲ ಕಾರಣಕ್ಕಾಗ ನಾನು ಐದು ಬಾರಿ ಜಿಲ್ಲಾ ಪಂಚಾಯತಿ ನಿಂತಿದ್ದು ಮೂರು ಬಾರಿ ಆಯ್ಕೆಯಾಗಿ ಎರಡು ಬಾರಿ ಸೋತಿರ್ಬೋದು ಅನಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ನಿಗಮದ ಅಧ್ಯಕ್ಷ ಆಗಬೇಕಾದ್ರೆ ನೀವೆಲ್ಲರೂ ಕಾರಣರು ಅದಕ್ಕೆ ಈ ಸಂದರ್ಭದಲ್ಲಿ ನಿಮ್ಮನ್ನ ನಾನು ಎನಿಸ್ಕೊಳ್ತೇನೆ ಅದಕ್ಕೆ ನಿಮಗೆ ಧನ್ಯವಾದಗಳನ್ನ ಪ್ರೀತಿ ವಿಶ್ವಾಸಗಳನ್ನು ಏನು ಇಟ್ಟಿದ್ರೆ ಅದಕ್ಕೆ ನಾನು ಚಿರಋಣಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ವಿಲ್ಲಂ ತಾಯಿಯ ಒಂದು ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ನಿಂತು ಮಾತನಾಡ್ತಕ್ಕಂಥ ಶಕ್ತಿಯನ್ನು ತೋರಿಸ್ಕೊಟ್ಟಿದೆ ಅದಕ್ಕೆ ಅನಂತ ಧನ್ಯವಾದಗಳು ಇವತ್ತು ವಾಲ್ಮೀಕಿ ಜಯಂತಿಯನ್ನು ತಾವು ಎಲ್ಲ ಯುವ ಪುಳಿತರವರು ಇಲ್ಲಿ ಮಾಡ್ತಾ ಇದ್ದೀವಿ ವಾಲ್ಮೀಕಿಯ ಬಗ್ಗೆ ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತಿದೆ ಯಾವುದಕ್ಕಾಗಿ ನಾವು ಜಯಂತಿಯನ್ನು ಮಾಡ್ತಾ ಇದ್ದೀವಿ ವಾಲ್ಮೀಕಿಯವರು ಯಾರು ಏನು ಅವ್ರು ಮಾಡಿದಂಥ ಒಂದು ಕಾರ್ಯ ಏನು ಅನ್ನೋದನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ ಇದು ಸಂದರ್ಭ ಅಲ್ಲ ಇದೆ ಬೇರೆ ಸಂದರ್ಭದಲ್ಲಾಗಿದ್ರೆ ನಾವು ಸುದೀರ್ಘವಾಗಿ ಭುವಾಣಿ ವಾಲ್ಮೀಕಿಯವ್ರ ಬಗ್ಗೆ ಸುಮಾರು ಗಂಟೆ ಗಂಟಲೆ ಮಾತನಾಡುವ ವಾಲ್ಮೀಕಿ ಅವರು ನಮ್ಮ ಸಮಾಜಕ್ಕೆ ಸೇರಿದಂಥವ್ರು ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರ್ತಲೇ ಸಿಕ್ಕ ನಾಯ್ಕ ಮಾತನಾಡಿ ಮಹರ್ಷಿ ವಾಲ್ಮೀಕಿ ಅವರ ಸಾಧನೆಗಳ ಗುಣಗಾನ ಮಾಡಿದ್ರು ಜನಾಂಗದ ಮಕ್ಕಳು ವಿದ್ಯಾವಂತರಾದರೆ ಮಾತ್ರ ಸಮಾಜದಲ್ಲಿ ಏಳಿಗೆ ಸಾಧ್ಯ ಸಾಮಾಜಿಕ ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ನಮ್ಮ ಜನಾಂಗ ತೀರಾ ಹಿಂದುಳಿದಿದೆ ಜನಾಂಗ ಹೊಡೆಯುವಂತಹ ಜನರ ಮಾತುಗಳಿಗೆ ಕೊಡದೆ ಶಿಕ್ಷಣ ಸಂಘಟನೆ ಮತ್ತು ಹೋರಾಟದ ಮೂಲಕ ಸಮಾಜದ ಮುಖ್ಯ ವಾಹಿನಿಗೆ ಬರುವಂತೆ ಕರೆ ನೀಡಿದ್ರು ಇದಾಗಿದೆ ವಾಲ್ಮೀಕಿ ಮಾಡಿಸಿ ಕೂಡ ಅವರು ಕುವೆಂಪು ಹೇಳಿದ್ರೆ ವಾಲ್ಮೀಕಿ ವಿಸಾದ ಕುಲದಲ್ಲಿ ಹುಟ್ಟಿದ ನಿಜ ಆದರೆ ಅವ್ರದ ನೆಲ ಜಲ ಎಲ್ಲ ಸಂಸ್ಕೃತಿ ಇದ್ದವು ಈ ಬೇಡರ ದೊರೆ ಗೃಹ ಅಂತ ಶ್ರೀರಾಮ ಸ್ನೇಹಿತ ಅವನು ಬೇಡ ದೊರೆ ಅವನು ದೊರೆಯಾಗಿದ್ದ ವಾಲ್ಮೀಕಿಯು ಕೂಡ ದೊರೆಯಾಗಿದ್ದ ಅವನ್ ಯಾವಾಗಿದ್ದ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು ಅದರಿಂದ ನಮ್ಮ ಜನಾಂಗದಲ್ಲಿ ವಿದ್ಯಾವಂತರಾಗಿ ವಾಲ್ಮೀಕಿ ವಿದ್ಯಾವಂತರು ನಾವು ಕೂಡ ಅದರ ವಿದ್ಯಾವಂತರಾಗಬೇಕು ನನ್ನ ದೃಷ್ಟಿಯಿಂದ ಬೆಳೆಸ್ಬೇಕು ನೀವೆಲ್ಲರೂ ಮಕ್ಕಳನ್ನ ನೀವು ಮಕ್ಕಳನ್ನ ಕಷ್ಟಪಟ್ಟಾದ್ರು ಸರಿ ಮಕ್ಕಳನ್ನ ಓದಿಸಿ ವಿದ್ಯಾವಂತರ ಮಾಡಿ ಸಾಲನ್ನಾದ್ರೂ ಮಾಡಿ ಯಾಕೆಂದ್ರೆ ಮನುಷ್ಯರಿಗೆ ಮಕ್ಕಳಿಗೆ ನಾವು ಆಸ್ತಿ ಕೊಟ್ಟರೆ ಮಾರ್ಗ ಹಣ ಕೊಟ್ಟರೆ ಕಳೆದು ಆಗ್ತದೆ ವಿದ್ಯೆ ಕೊಡ್ರೆ ಯಾರು ಕಳಚಾಗಲ್ಲ ಕರ್ಜಿಗಳಾಗಲ್ಲ ಅದು ಹೀರುಳಕ್ಕಾಗಲ್ಲ ಮಾತಾಡ್ತೀವಿ ಅದರಿಂದ ನೋಡಿ ವಾಲ್ಮೀಕಿ ಅವರು ಶ್ರೀರಾಮಚಂದ್ರ ಎಷ್ಟು ದೊಡ್ಡವರು ಅವರು ದೊಡ್ಡವರ ಮಾಡಿದ ಅಷ್ಟೇ ದೊಡ್ಡವರು ಅದಕ್ಕೆ ಮಾತನಾಡಿದ್ರೆ ಅದೆಂತ ಸೈನ್ಯವಾಗಲಿ ಅದೆಂತ ರಾಜಕಾರಣದ ನೈಪುಣ್ಯತೆ ಆಗಲಿ ಹಿಂದೆಂದು ಸಾಧಿಸಿ ರಕ್ಷಣಾದಂತ ಬಡತ ವರ್ಷದ ಅಖಂಡತೆಯನ್ನ ಏಕತೆಯನ್ನ ರಕ್ಷಿಸಿ ಅದನ್ನು ಇಲ್ಲಿವರೆಗೂ ಸಾಧಿಸಿದ ಕೀರ್ತಿ ವಾಲ್ಮೀಕಿ ಬಂದಂಥ ರಾಮಾಯಣಕ್ಕೆ ಸಲ್ಲುತ್ತದೆ ಅಲ್ಲ ಅಂತಹ ದೇವತೆ ನಾವು ಕೇಳಿದ್ದೀವಿ ನಾವೆಲ್ಲರೂ ಕೂಡ ಗವಿಂದರಿಗೆ ಬಡತನ ಸಾಮಾಜಿಕವಾಗಿ ರಾಷ್ಟ್ರೀಯವಾಗಿ ನಾವು ಇಂದು ಇದ್ದೀವಿ ನಾವೆಲ್ಲರೂ ಕೂಡ ಇದ್ದ ಕಾರಣ ಬೇರೆ ದಿನದವರು ನಮ್ಮ ಹೊಲಪದಲ್ಲಿ ಇರ್ತಾರೆ ಅದಕ್ಕೆ ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಂಪಣ್ಣ ಮಾತನಾಡಿ ಸಿಂಧುವಳ್ಳಿ ಗ್ರಾಮದಲ್ಲಿ ಹಲವಾರು ವರ್ಷದಿಂದ ವಾಲ್ಮೀಕಿ ಅವರ ಜಯಂತಿ ನಡೆದಿರಲಿಲ್ಲ ಆದರೆ ಈ ಬಾರಿ ಯಶಸ್ವಿಯಾಗಿ ನಡೆದಿದೆ ನಾವು ರಾಜಕೀಯವಾಗಿ ಸ್ಥಾನಮಾನ ಪಡೆಯಲು ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಉನ್ನತ ಸ್ಥಾನಮಾನ ಅಲಂಕರಿಸುವ ಹಿಂದೆ ಈ ಗ್ರಾಮದ ಜನರ ಆಶೀರ್ವಾದವಿದೆ ಇಲ್ಲಿನ ಜನರ ಆಶೀರ್ವಾದಕ್ಕೆ ನಾವು ಸದಾ ಚಿರಋಣಿಯಾಗಿರುತ್ತೇವೆ ಅಂತ ಕಾರ್ಯಕ್ರಮಕ್ಕೆ ಶುಭ ಮೊದಲು ಪ್ರತಿ ಮನೆಯಲ್ಲೂ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕ ಶಾಲೆಗೆ ಸೇರಿಸಬೇಕು ಒಳ್ಳೊಳ್ಳೆ ವಿದ್ಯಾಭ್ಯಾಸವನ್ನು ಕೊಡ್ಬೇಕು ತಾವು ಸೇರ್ಸ್ತೀರ ಶಾಲೆಗೆ ಒಂದರಿಂದ ಹತ್ತನೇ ತಾರೀಕ ತರಗತಿ ಹೋಗ್ತಾ ಇರಬೇಕಾದ್ರೆ ಆಗಲಿ ಶಾಲೆ ಬಿಡಿಸಿ ಕೆಲಸ ಕಳಿಸೋದು ಅಥವಾ ವ್ಯವಸಾಯ ಮಾಡಿಸೋದ್ ಮಾಡಬಾರ್ದು ನಾವೆಲ್ಲ ಮೊದಲು ವಿದ್ಯಾವಂತರಾಗ ವಿದ್ಯಾವಂತರಾದ್ರೆ ನಮ್ಮಲ್ಲಿ ಜಾಗೃತಿ ಮೂಡುತ್ತದೆ ಸಮಾಜದಲ್ಲಿ ಅಭಿವೃದ್ಧಿಯಾಗಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ನಾವು ಸಮಾಜ ಮೇಲೆ ಬರಬೇಕಾದ್ರೆ ನಾವು ನಮಗೆಲ್ಲ ಈ ಸಂದರ್ಭದಲ್ಲಿ ಗ್ರಾಮದಲ್ಲಿ ಯುವಕ ಮಿತ್ರರು ನಮ್ಮನ್ನೆಲ್ಲ ಕರೆಸಿ ಗೌರವಿಸಿ ಸ್ವಾಗತವನ್ನು ನೀಡಿ ಸನ್ಮಾನವನ್ನು ಮಾಡಿದ್ದೀರಿ ನಮಗೆಲ್ಲ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದ ಇನ್ನೂ ಹೆಚ್ಚಿಗೆ ಮಾತನಾಡುತ್ತೆ ಆ ಜಿಲ್ಲಾ ಪಂಚಾಯತ್ ನಮ್ಮ ಈ ಗ್ರಾಮ ಇರಬಹುದು ಎಡತಾರೆ ಗ್ರಾಮದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜನರಿಗೆ ಕೇಳ್ತಕ್ಕಂಥದ್ದು ಅಲ್ಲಿ ಸುಮಾರು ತೊಂಬತ್ತು ಭಾಗ ನಾನು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬೆಂಬಲ ಮಾಡಿದ್ವಿ ಇವತ್ತು ನೆನೆಸ್ಕೊಳ್ತಾರೆ ಯಾಕಂದ್ರೆ ಅವತ್ತು ನನ್ನ ಮೇಲೆ ಅದೇ ರೀತಿ ಅಭಿಮಾನ ನೀಡಿದರೆ ಇವತ್ತು ಅದೇ ರೀತಿ ನಾವು ಅಭಿಮಾನವನ್ನ ಉಳಿಸಿಕೊಂಡಿದ್ವಿ ಎಲ್ಲಾ ನನ್ನ ಅವಧಿಯಲ್ಲಿ ಆ ಸಮಾಜವನ್ನು ಸಮ ಸರಿಸಮಾನವಾಗಿ ನನ್ನ ಜೊತೆ ಇವತ್ತು ಇದೇ ಸಂದರ್ಭ ಕಾರ್ಯಕ್ರಮದ ಆಯೋಜಕರು ಮತ್ತು ಯುವಕರುಗಳಿಂದ ವೇದಿಕೆ ಮೇಲಿದ್ದ ಬಣ್ಣರುಗಳಿಗೆ ಶಾಲು ಊದಿಸಿ ಫಲತಾಂಬುಲ ಮತ್ತು ನೆನಪಿನ ಕಾಣಿಕೆ ನೀಡಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಲಾಯಿತು ಕಾರ್ಯಕ್ರಮದಲ್ಲಿ ಸಿಂಧುವಳ್ಳಿ ಗ್ರಾಪನ್ ಅಧ್ಯಕ್ಷ ವಣಕಾರ ನಾಯಕ ಯಜಮಾನ್ ಸ್ವಾಮಿ ಅರುಣ್ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಸಿದ್ದರಾಜು ಗ್ರಾಮ ಪಂಚಾಯಿತಿ ಸದಸ್ಯ ಸ್ವಾಮಿ ಕರವೇ ಸಂಘಟನೆ ಕಾರ್ಯದರ್ಶಿ ಶಿವರಾಜು ಪುಟ್ಟಣ್ಣ ಸ್ವರೂಪ್ ಬಂಗಾರು ರಂಗಸ್ವಾಮಿ ಸೇರಿದಂತೆ ಗ್ರಾಮದ ಯುವಕ ಯುವತಿಯರು ಮಕ್ಕಳು ಸೇರಿ ನೂರಾರು ಜನ ಉಪಸ್ಥಿತರಿದ್ದರು Transcrição e